Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಬಸ್ ಮತ್ತು ಬೈಕ್ ನಡುವೆ ಭೀಕರ ಅಪಘಾತ ಸಂಭವಿಸಿ ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ Bagepalli ತಾಲೂಕಿನ ಮಿಟ್ಟೇಮರಿ ಬಳಿ ಮಂಗಳವಾರ ನಡೆದಿದೆ. ಈ ಘಟನೆಯಲ್ಲಿ ಬಸ್ನ ಒಂದು ಭಾಗ ಜಖಂ ಆಗಿದ್ದು ಬೈಕ್ ಸಂಪೂರ್ಣ ಜಖಂಗೊಂಡಿದೆ. ಈ ಕುರಿತು ವರದಿ ಇಲ್ಲಿದೆ ನೋಡಿ. ಬಸ್ ಮತ್ತು ಬೈಕ್ ನಡುವೆ ಭೀಕರ ಅಪಘಾತ. Bagepalli ಕಡೆಯಿಂದ Chintamani ಗೆ ತೆರಳುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ ಮತ್ತು ಬೈಕ್ ನಡುವೆ ಮಿಟ್ಟೇಮರಿ ಸಮೀಪ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಬಳಿ ಅಪಘಾತ ನಡೆದಿದೆ. ಅಪಘಾತದ ರಭಸಕ್ಕೆ ಬೈಕ್ ಸಂಪೂರ್ಣ ನಜ್ಜುಗುಜ್ಜುಗೊಂಡಿದ್ದು ಜಖಂಗೊಂಡು ಬಸ್ಸಿಗೆ ಅಂಟಿಕೊಂಡಿದೆ. ಈ ಘಟನೆಯಲ್ಲಿ ಮಿಟ್ಟೇಮರಿಯ ವೆಂಕಟಾಚಲಪತಿ ಅವರ ಮಗ ಇಪ್ಪತ್ತೆಂಟು ವರ್ಷದ ರಂಜಿತ್ ಕುಮಾರ್ ಸ್ಥಳದಲ್ಲೇ ಮೃತಪಟ್ಟ ದುರ್ದೈವಿಯಾಗಿದ್ದು, ಘಟನಾ ಸ್ಥಳಕ್ಕೆ Bagepalli ಪಟ್ಟಣದ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಪ್ರಶಾಂತ್ ವರ್ಣಿ ಮತ್ತಿತರರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಮೃತದೇಹವನ್ನ Bagepalli ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಗೆ ನಡೆಸಲಾಗಿದೆ. ಇದರಿಂದ ಮೃತರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟುವಂತಿತ್ತು. ವರದಿ ಗೋಪಾಲರೆಡ್ಡಿ, Nandi TV, Bagepalli. Chintamani ತಾಲೂಕಿನ ಕೈವಾರ ಹೋಬಳಿಯ ಬನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿಕೊಂಡು ಬಡಾವಣೆಯನ್ನ ನಿರ್ಮಿಸಿದ್ದಾರೆ ಎಂದು ಅದೇ ಗ್ರಾಮದ ಮುನಿಯಪ್ಪ ಎಂಬುವವರು ತಾಲೂಕು ದಂಡಾಧಿಕಾರಿಗಳಿಗೆ ಸರ್ವೆ ಮಾಡಲು ಮನವಿಯನ್ನ ಮಾಡಿದರು. ತಾಲೂಕು ದಂಡಾಧಿಕಾರಿಗಳ ಆದೇಶದ ಮೇರೆಗೆ ಭೂಮಾಪನ ಇಲಾಖೆಯ ಅಧಿಕಾರಿಗಳು ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ಮಾಡಲು ಮುಂದಾದಾಗ ಸ್ಥಳೀಯರ ಮತ್ತು ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆದಿದೆ. ಈ ವೇಳೆ ಪೊಲೀಸ್ನ ಸೂಕ್ತ ಬಂದೋಬಸ್ತ್ನಲ್ಲಿ ಸರ್ವೆ ಕಾರ್ಯ ಮುಕ್ತಾಯಗೊಂಡಿದೆ. ಎಂದು ಕಂದಾಯ ಇಲಾಖೆಯ ಅಧಿಕಾರಿಗಳಾದ ವಿನೋದ್, ಭೂಮಾಪನ ಇಲಾಖೆಯ ಸರ್ವೇಯರ್ ಆಂಜನಪ್ಪ, ಸ್ಥಳೀಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪ ಹಾಗೂ ಸಿಬ್ಬಂದಿ ಸರ್ವೆ ಕಾರ್ಯ ನಡೆಸಲು ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ಫೀಲ್ಡ್ಗೆ ಇಳಿದಿದ್ರು. ಸರ್ವೆ ಕಾರ್ಯದ ವೇಳೆ ಅಧಿಕಾರಿಗಳ ಹಾಗೂ ಸ್ಥಳೀಯರ ನಡುವೆ ಕೆಲಕಾಲ ಗೊಂದಲ ಉಂಟಾಗಿ ಮಾತಿನ ಚಕಮಕಿ ನಡೆಯಿತು. ಪೊಲೀಸರ ಸೂಕ್ತ ಬಂದೋಬಸ್ತ್ನಲ್ಲಿ ಸರ್ವೆ ಕಾರ್ಯ ಮುಕ್ತಾಯಗೊಂಡಿದೆ. ಈ ವೇಳೆ ರವೀಂದ್ರ ಅವರು ಮಾತನಾಡಿ, ತಾಲೂಕಿನ ಕೈವಾರ ಹೋಬಳಿಯ ಬನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹನ್ನೆರಡು ಬಾರ್ ಒಂದರಲ್ಲಿ ಎಂಟು ಗುಂಟೆ ಬಿ ಕರಾಬನ್ನ ಹಾಗೂ ಹಾದು ಹೋಗಿರುವ ಕಾಲುವೆಯನ್ನ ಗುರುತಿಸಿಕೊಡಲು ಗ್ರಾಮದವರು ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ಮನವಿಯನ್ನ ಸಲ್ಲಿಸಿದ್ದು, ಸರ್ವೆ ಅಧಿಕಾರಿಗಳು ಸರ್ವೆ ನಡೆಸಲಿದ್ದಾರೆ ಎಂದು ಹೇಳಿದ ಅವರು, ಜಮೀನಿನಲ್ಲಿ ಕೋಳಾಲಮ್ಮ ಕೆರೆಯಿಂದ ಹಾದು ಹೋಗಿರುವ ಕೋಳಾಲಮ್ಮ ಕೆರೆಯಿಂದ ಹಾದು ಹೋಗಿರುವ ಸರ್ಕಾರಿ ನಾಲಾ ಅಥವಾ ಕಾಲುವೆಯನ್ನ ಒತ್ತುವರಿ ಮಾಡಿಕೊಂಡು ಬಡಾವಣೆಗಳು ಮಾಡುತ್ತಿದ್ದಾರೆ. ಕೂಡಲೇ ಕಾನೂನು ರೀತಿಯಲ್ಲಿ ಬಡಾವಣೆಗಳು ಮಾಡದೇ ಇದ್ದರೆ ಕಾನೂನು ಹೋರಾಟ ಮಾಡುವುದಾಗಿ ಹೇಳಿದ್ದಾರೆ.
ಅದರಲ್ಲಿ ಅವ್ರು ಹೇಳೋದೇನು, ದಶಾಂಕಲ್ಲಿ ಓಪನ್ ಮಾಡಿ ಎಲ್ಲ ತೋರಿಸಿದ್ರು, ಎಲ್ಲೆಲ್ಲಿ ಎಷ್ಟಿಷ್ಟು ಬರ್ತಾ ಮುಂಚೆನಾಗಿತ್ತು ಮೂವತ್ತ್ಮೂರು ಅಡಿ ಅಂತೇಳಿ ಹೇಳಿದರು. ಹೇಳಿದ್ದಾದ್ಮೇಲೆ ಈಗ ಅದರಲ್ಲಿ ದಾಖಲೆಗಳ ಪ್ರಕಾರ ಏನಾಗಿದೆ, A D L R record section ದಾಖಲೆಗಳ ಪ್ರಕಾರ ಅರ್ಧ ಚೈನ್ ನಿಂತಿದೆ. ಅರ್ಧ ಚೈನ್ ಅಂತಂದರೆ ಹದಿನಾರುವರೆ ಅಡಿ, ಹದಿನಾರುವರೆ ಅಡಿ ಚೈನ್ ಪ್ರಕಾರ ಏನಿದೆ ಮೇಲ್ಗಡೆಯಿಂದ ಆ ದೇವಸ್ಥಾನ, ಕೋಳಾಲಮ್ಮ ದೇವಸ್ಥಾನ ಇದೆ, ದೇವಸ್ಥಾನ ಎಡ್ಜಿಂದ ಈ ರೋಡ್ವರೆಗೂ ಎಲ್ಲಿಗೆ ಡೆಡ್ ಎಂಡ್ ಆಗ್ತದೆ ಅಲ್ಲಿವರೆಗೂ ಅಳತೆ ಮಾಡಿದ್ದಾರೆ ಕಾಲುವೆ ಪ್ರಕಾರ. ಕಾಲುವೆಲ್ಲೇ ಈಗ ಸಿಮೆಂಟ್ ಬೆಡ್ ಹಾಕಿದ್ದಾರೆ. ಕಾಲುವೆಯಲ್ಲಿ ನಾವು ಮುಂಚೆನೇ ಹೇಳಿದೆ, ರಸ್ತೆ ಕಾಲುವೆ ಆಗೋವರೆಗೂ ಏನೋ ಅಭಿವೃದ್ಧಿ ಮಾಡೋದು ಬೇಡ, ನೀವು ಸ್ಟಾಪ್ ಮಾಡಿ ಸರ್ವೆ ಆಗಲಿ ಅಂತೇಳಿ. ಆದರೂ ದೌರ್ಜನ್ಯದಿಂದ ಹೇಳಿದ ಮಾತು ಕೇಳದೆ ಗಲಾಟೆ ಮಾಡಿಕೊಂಡು ಬಾಯಿಗೆ ಬಂದಂಗೆ ಮಾತಾಡೋದು, ಹೆಂಗಂದ್ರೆ ಹಂಗೆ ಇಲ್ಲಿ ಯಾರು ಬರೋಂಗೆ ಇಲ್ಲ, ನಮ್ಮ ಜಮೀನಲ್ಲಿ ನೀವು ಯಾರು ಬರೋದು, ನಮ್ಮದು ಸ್ವಂತ ಜಮೀನು ಅಂತೇಳಿ ದೌರ್ಜನ್ಯ ಮಾಡ್ಕೊಂಡು ಬೆದರಿಕೆ ಹಾಕೋದು, ಪ್ರಾಣ ಬೆದರಿಕೆ ಹಾಕೋದು.
ಅವತ್ತೇ ಗಲಾಟೆ ಮಾಡೋರು.
ರಾ ತಂದೆ ಮಗ ಇಬ್ಬರು, ಪವನ್ ಕುಮಾರು ಪ್ಲಸ್ ಅವರಪ್ಪ ಅವರು ರಾಜಣ್ಣವರು, ಸುಮ್ಮನೆ ಏನೋ ಅವಶ್ಯಕತೆ ಇಲ್ದದ್ದೆಲ್ಲ ಮಾತಾಡೋಂಥದ್ದು.
ಈ ವೇಳೆ ಗ್ರಾಮಸ್ಥರಾದ ಬಿಎಂ ಶ್ರೀಧರ್, ಕೃಷ್ಣಪ್ಪ, ನಾರಾಯಣಸ್ವಾಮಿ, ಮುನಿಯಪ್ಪ, ರವಿ, ಮಂಜುನಾಥ್, ಹರೀಶ್, ಅಮರನಾರಾಯಣ್ ಸೇರಿದಂತೆ ಸ್ಥಳೀಯರು ಇದ್ದರು. ವರದಿ ಗಿರೀಶ್, Nandi TV, Chintamani. Chintamani ಹೃದಯ ಭಾಗದಲ್ಲಿ ಸರ್ಕಾರಿ ಶಾಲೆಯೊಂದರಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ಇಟ್ಟಿದ್ದು, ಈ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನ ಸುತ್ತಲಾಗಿದೆ ಎಂದು ಹಲವು ದಲಿತ ಪರ ಸಂಘಟನೆಗಳು ಹೋರಾಟಗಳನ್ನ ನಡೆಸಿದ್ರು. ಆದರೆ ಇದಕ್ಕೆ ಕ್ಯಾರೆ ಕಿಮ್ಮತ್ತು ಕೊಡದ ಅಧಿಕಾರಿಗಳ ವಿರುದ್ಧ ದಲಿತ ಪರ ಸಂಘಟನೆಗಳು ಈಗ ವಿಧಾನಸೌಧದ ಮುತ್ತಿಗೆ ಹಾಕಲು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅಂಬೇಡ್ಕರ್ ಪ್ರತಿಮೆ ವಿವಾದ ವಿಧಾನಸೌಧ ಮುತ್ತಿಗೆ ಹಾಕಲು ದಲಿತ ಪರ ಸಂಘಟನೆಗಳ ನಿರ್ಧಾರ. ಮಾರ್ಚ್ ಹದಿಮೂರರಂದು ಪಾದಯಾತ್ರೆ ನಡೆಸಿ ಮುತ್ತಿಗೆ ಹಾಕಲಿರುವ ಮುಖಂಡರು. ಈ ಕುರಿತು ಇಂದು ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿತ್ತು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ದಲಿತ ಮುಖಂಡರಾದ ವಿಜಯ ನರಸಿಂಹ, ಕವ್ವಾಲಿ ವೆಂಕಟರಮಣಪ್ಪ, ಜನಾರ್ದನ್, ಕೋಟಗಲ್ ರಮೇಶ್ ಮಾತನಾಡಿ, ಕಳೆದ ಆರು ತಿಂಗಳಿನಿಂದ ದಲಿತ ಪರ ಸಂಘಟನೆಗಳು ಅಂಬೇಡ್ಕರ್ ಪ್ರತಿಮೆಗೆ ಕಟ್ಟಿರುವ ಕೊಳಕು ಬಟ್ಟೆಯನ್ನ ತೆರವುಗೊಳಿಸುವಂತೆ ಹಲವು ರೀತಿಯ ಹೋರಾಟಗಳನ್ನ ನಡೆಸುತ್ತಿದ್ದರೂ ಸರ್ಕಾರ ಮಾತ್ರ ಗೊತ್ತಿಲ್ಲದಂತೆ ಇದೆ. ಮೇಲ್ನೋಟಕ್ಕೆ ಮಾತ್ರ ಕಾಂಗ್ರೆಸ್ ಅಂಬೇಡ್ಕರ್ ಅನುಯಾಯಿ ಎಂದು ಹೇಳಿಕೊಳ್ಳುತ್ತಿದೆ. ಅಂಬೇಡ್ಕರ್ ವಿಚಾರದಲ್ಲಿ ಸರ್ಕಾರ ಮಾಡುತ್ತಿರುವ ರಾಜಕೀಯ ಸರಿ ಇಲ್ಲ. ಕಾಂಗ್ರೆಸ್ ಅಂಬೇಡ್ಕರ್ ವಿರೋಧಿ ಧೋರಣೆ ನಡೆಸುತ್ತಿದೆ ಎಂದು ಹೇಳಿದ್ದಾರೆ. ಅಂಬೇಡ್ಕರ್ ಪ್ರತಿಮೆಗೆ ಕಟ್ಟಿರುವ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಲು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ವಿಧಾನಸಭೆಗೆ ಮುತ್ತಿಗೆ ಹಾಕಲು Chintamani ಯಿಂದ ಮಾರ್ಚ್ ಹದಿಮೂರರಂದು ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ಭಾಗವಹಿಸಿದ್ರು. ವರದಿ ಗಿರೀಶ್, Nandi TV, Chintamani.
Chintamani ನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರ್ತಕ್ಕಂಥ ಕೊಳಕು ಬಟ್ಟೆ ತೆಗಿಬೇಕು ಅಂತಕ್ಕಂಥದ್ದು ಒಂದೇ ಒಂದು ಸಬ್ಜೆಕ್ಟ್ ನಮ್ಮದು.
ಈ ಬಟ್ಟೆನ ತೆಗಿಯೋಕ್ಕೆ ಈ ಆಳುವ ಸರ್ಕಾರಕ್ಕಾಗ್ಬೋದು, ಈ ಜಿಲ್ಲಾ ಆಡಳಿತಕ್ಕಾಗ್ಬೋದು, ಈ ತಾಲೂಕು ಆಡಳಿತಕ್ಕಾಗಬೇಕು. ಎಷ್ಟು ದಿನ ಬೇಕು? ಆರು ತಿಂಗಳು ಬೇಕಾ ನಿಮಗೆ? ತಾವು ಬೇರೆ ಬೇರೆ ವಿಗ್ರಹಗಳಿಗೆ ಇಡಬೇಕಂತಂದರೆ ಯಾರನ್ನೂ ಪರ್ಮಿಷನ್ ಇಲ್ಲ, ಇನ್ನೊಂದು ಇಲ್ಲ, ಮತ್ತೊಂದಿಲ್ಲ. ರಸ್ತೆಗಳಿಗೆ ಬೇಕಾದರೂ ನೀವು ಯಾವ ಹೆಸರು ಬೇಕಾದರೂ ಇಡೋಕ್ಕೆ ನಿಮ್ಗೆ ಯಾವುದು ಪರ್ಮಿಷನ್ಗಳಿಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾತ್ರ ನಿಮಗೆ ಅವರ ವಿಗ್ರಹಗಳು ಇಡಬೇಕು, ಅವ್ರ ಹೆಸರು ಇಡಬೇಕು ಅಂತಂದರೆ ನಿಮಗೆ ಎಲ್ಲ ಅಡ್ಡಿ ಬರುತ್ತೆ. ನೀವು ರಿಸರ್ವೇಷನ್ಗಳಲ್ಲಿ ಗೆದ್ದಿರ್ತಕ್ಕಂಥ ಮಂತ್ರಿಗಳಿದ್ದೀರಿ, ಶಾಸಕರಿದ್ದೀರಿ, ನೀವೇನು ಮಾಡ್ತಾ ಇದ್ದೀರಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಋಣ ಎಸ್ ಸಿ ಎಸ್ ಟಿ ಮಂತ್ರಿಗಳಿಗೆ ಅಲ್ಲ, ಎಲ್ಲ ಸಮುದಾಯದ ಮಂತ್ರಿಗಳಿಗೂ ಸಹ, ಎಲ್ಲ ಶಾಸಕರಿಗೂ ಸಹ ಇವತ್ತು ಸಂವಿಧಾನದ ಅಡಿಯಲ್ಲೇ ನೀವು ಗೆದ್ದಿರ್ತಕ್ಕಂಥದ್ದನ್ನು ಮರಿಬಾರ್ದು.
ಅಪರಿಚಿತ ವ್ಯಕ್ತಿಯೊಬ್ಬರ ಶವ ಅಸ್ಥಿಪಂಜರದ ರೂಪದಲ್ಲಿ Chintamani ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಶೆಟ್ಟಹಳ್ಳಿ ಗ್ರಾಮದ ಬಳಿ ಬೆಟ್ಟಗುಡ್ಡಗಳ ಬಳಿ ದೊರಕಿದೆ.
ಬಿಸಿ ಮಣ್ಣು ಹಾಕಿದ್ರೆ ಬಣ್ಣ.
ಅಸ್ಥಿಪಂಜರ ರೂಪದಲ್ಲಿ ಅಪರಿಚಿತ ವ್ಯಕ್ತಿಯ ಶವ ಪತ್ತೆ, ಬೆಚ್ಚಿ ಬಿದ್ದ ಗ್ರಾಮಸ್ಥರು. ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಶೆಟ್ಟಿಹಳ್ಳಿ ಗ್ರಾಮದ ಬಳಿಯ ಬೆಟ್ಟಗುಡ್ಡಗಳ ಬಳಿ ಪತ್ತೆಯಾದ ಶವ. Chintamani ತಾಲೂಕು ಅಂಬಾಜಿದುರ್ಗ ಹೋಬಳಿ ಶೆಟ್ಟಿಹಳ್ಳಿಯಿಂದ ಜಲದೇನಹಳ್ಳಿಗೆ ಹೋಗುವ ಅಡ್ಡದಾರಿಯ ಪಕ್ಕದಲ್ಲಿ ಇರುವ ಬೆಟ್ಟಗುಡ್ಡಗಳಲ್ಲಿ ಅಪರಿಚಿತ ವ್ಯಕ್ತಿಯ ಶವ ಅಸ್ಥಿಪಂಜರ ರೂಪದಲ್ಲಿ ಕುರಿ ಕಾಯುವವರಿಗೆ ಸೋಮವಾರ ಮಧ್ಯಾಹ್ನ ಕಂಡುಬಂದಿದ್ದು, ಕೂಡಲೇ ಕುರಿ ಕಾಯುವವರು ಶೆಟ್ಟಹಳ್ಳಿ ಗ್ರಾಮಸ್ಥರು ಹಾಗೂ Chintamani ಗ್ರಾಮಾಂತರ ಪೊಲೀಸರಿಗೆ ವಿಷಯವನ್ನ ಮುಟ್ಟಿಸಿದ್ದಾರೆ. ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ Chintamani ಗ್ರಾಮಾಂತರ ಪೊಲೀಸ್ ಠಾಣೆಯ ಸಿಐ ಶಿವರಾಜ್ ಮತ್ತು ಸಿಬ್ಬಂದಿ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಸ್ಥಳಕ್ಕೆ ಬೆರಳಚ್ಚು ತಜ್ಞರನ್ನ ಕರೆಸಿ ಪರಿಶೀಲನೆ ನಡೆಸಿ ಅಸ್ಥಿಪಂಜರವನ್ನ ವಶಕ್ಕೆ ಪಡೆದುಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ಈ ಘಟನೆಯಿಂದ ಶೆಟ್ಟಿಹಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದು, ಮೃತ ವ್ಯಕ್ತಿಯ ಶವವನ್ನ ನರಿ ನಾಯಿಗಳು ತಿಂದು ಹಾಕಿ ಅಸ್ಥಿ ಪಂಜರದಂತಾಗಿದ್ದು, ಇದು ಕೊಲೆಯೋ ಅಥವಾ ಸಹಜ ಸಾವು ಎಂಬುದು ಪೊಲೀಸರ ತನಿಖೆಯಿಂದ ಮಾತ್ರ ಹೊರಬರಬೇಕಾಗಿದೆ. ವರದಿ ಗಿರೀಶ್, Nandi TV, Chintamani. ಗುಟ್ಟಾಂಜನೇಯ ಸ್ವಾಮಿ ಮಂಟಪಕ್ಕೆ ಅಡುಗೆ ಪಾತ್ರೆ ವಿತರಣೆ, ಹದಿನೆಂಟು ಲಕ್ಷ ರು ವೆಚ್ಚದಲ್ಲಿ ಸಮಾಜ ಸೇವಕ ಪುಟ್ಟು ಆಂಜನಪ್ಪ ಕೊಡುಗೆ. ತಾಲೂಕಿನ ಬೆಳ್ಳೂಟಿ ಗ್ರಾಮದ ಶ್ರೀ ಗುಟ್ಟಾಂಜನೇಯ ಸ್ವಾಮಿಯ ದೇವಾಲಯ ಹಾಗೂ ಕಲ್ಯಾಣ ಮಂಟಪಕ್ಕೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ತಮ್ಮ ಆಪ್ತ ಸ್ನೇಹಿತ ದಿವಂಗತ ಬೆಳ್ಳೂಟಿ ಸಂತೋಷ್ ಅವರ ಕನಸುಗಳನ್ನು ನನಸಾಗಿಸಲು ಮಹತ್ವದ ಕೊಡುಗೆಯನ್ನ ನೀಡಿದ್ದಾರೆ. ಬಡವರ ಮದುವೆಗಳು ಇತ್ಯಾದಿ ಕಾರ್ಯಕ್ರಮಗಳು ನಡೆಯುವುದರಿಂದ ನೂರಕ್ಕೂ ಹೆಚ್ಚು ಅಡುಗೆ ಮಾಡುವ ಪಾತ್ರೆ ಸಾಮಗ್ರಿಗಳು ಹಾಗೂ ಗ್ರೈಂಡರ್, ಮಿಕ್ಸಿ ಇತ್ಯಾದಿ ಸಾಮಗ್ರಿಗಳನ್ನು ನೀಡುವ ಮೂಲಕ ಅವರು ಸಮಾಜ ಸೇವೆಯನ್ನ ಮುಂದುವರೆಸಿದ್ದಾರೆ. ಈಗಾಗಲೇ ಬೆಳ್ಳೂಟಿ ಗೇಟ್ ಬಳಿ ಇರುವ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ದೇವಾಲಯದ ಸುತ್ತಲೂ ಕಾಂಪೌಂಡ್ ನಿರ್ಮಾಣ, ಶೌಚಾಲಯ ವ್ಯವಸ್ಥೆ, ದೇವಾಲಯದ ಮುಂದೆ ಚಾವಣಿ, ಹೈಮಾಸ್ ಹೈಮಾಸ್ ಲೈಟ್, ದೇವಾಲಯ ಕಲ್ಯಾಣ ಮಂಟಪಕ್ಕೆ ಸುಣ್ಣ ಬಣ್ಣ ಕೆಲಸ ಮಾಡಿಸಿದ್ದಾರೆ. ಊಟದ ಕೋಣೆಗೆ ಫ್ಯಾನ್, ವಿದ್ಯುತ್ ಸಂಪರ್ಕ ಕೊಡಿಸಿದ್ದಾರೆ. ಈ ಕಾರ್ಯಗಳಿಗೆ ಆಂಜನಪ್ಪ ಪುಟ್ಟು ಅವರು ಒಟ್ಟು ಹದಿನೆಂಟು ಲಕ್ಷ ಖರ್ಚು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಆನೂರು ವರಲಕ್ಷ್ಮಿ ಸಂತೋಷ್, ಆನೂರು ದೇವರಾಜ್, ಎತ್ತಲಹಳ್ಳಿ ಸುರೇಶ, ಮುನಿರಾಜು, ಗುಡಿಹಳ್ಳಿ ಚಂದ್ರಣ್ಣ, ಸುಗುಟೂರು ನಾಗೇಶ್, ದೊಡ್ಡದಾಸರಹಳ್ಳಿ ದೇವರಾಜ್, ಮಳಮಾಚನಹಳ್ಳಿ ಸಂತೋಷ್, ರಮೇಶ್, ಯುವ ಯುವ ಕಾಂಗ್ರೆಸ್ ಅಧ್ಯಕ್ಷ ದರ್ಶನ್, ಉಪಾಧ್ಯಕ್ಷ ರಾಕೇಶ್, ಚಿಲಕಲನೇರ್ಪು ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಡಿಎನ್ ರವಿಚಂದ್ರ ಹಾಗೂ ಬೆಳ್ಳೂಟಿ ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ಮಿಥುನ್ ಕುಮಾರ್, Nandi ಟಿವಿ, ಶಿಡ್ಲಘಟ್ಟ.
ಅಂದರೆ ಸಂತೋಷ, ಸಂತೋಷ ಅಂದರೆ ಬೆಳ್ಳೂಟಿ. ಆ ಮಟ್ಟದ ಒಬ್ಬ ಜನಪರ ಕಾಳಜಿ ಇರೋಂಥ ಒಬ್ಬ ಯುವಕ, ನನ್ನ ಸ್ನೇಹಿತ. ಭಾಳಷ್ಟು ಸಮಾಜದ ಬಗ್ಗೆ ಕಾಳಜಿ, ಕಳಕಳಿ, ಬಡವರ ಬಗ್ಗೆ ಒಂದು ಮೃದು ಧೋರಣೆ. ಏನಾದರೂ ಒಂದು ಗ್ರಾಮಕ್ಕೆ, ಸಮಾಜಕ್ಕೆ, ಪ್ರಕೃತಿಗೆ ನಾವು ಮಾಡಬೇಕು, ಈ ಜೀವನ, ಈ ಸಮಯನ ನಾವು ಯಾವತ್ತೂ ಸಹ ವ್ಯಾಯಾಮ ವ್ಯರ್ಥ ಮಾಡಬಾರ್ದು ಅಂಥೇಳಿ ಆ ಒಂದು ತುಡಿತ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಂಥ ಒಂದು ಬದ್ಧತೆಯಿಂದ ಕೆಲಸ ಮಾಡ್ತಾ ಇದ್ದಂಥ ಸಂತೋಷ್ ಬೆಳ್ಳೂಟಿ ಕಳೆದ ವರ್ಷ ನಮ್ಮನ್ನೆಲ್ಲ ಅಗಲಿದ್ರು. ಭಾಳ ಮುಖ್ಯವಾಗಿ ಗ್ರಾಮಕ್ಕೆ ಅವರದೇ ಆದಂಥ ಕೊಡುಗೆಯನ್ನು ನೀರಾವರಿ ಕಾಲುವೆಗಳು ಮಾಡೋಂಥದ್ದು, ಕಲ್ಯಾಣಿ ಮಾಡೋಂಥದ್ದು, ಕೆರೆ ಕುಂಟೆಗಳನ್ನ ಅಭಿವೃದ್ಧಿ ಪಡಿಸೋಂಥದ್ದು, ಖಾಸಗಿಯವ್ರ ಸಹಕಾರ ತಗೊಂಡು, ಎನ್ ಜಿ ಒಗಳ ಸಹಕಾರ ತಗೊಂಡು, ಧರ್ಮಸ್ಥಳ ಸಂಘದವ್ರ ಸಹಕಾರ ತಗೊಂಡು ಹೂಳೆತ್ತಂಥ ಕೆಲಸ ಮಾಡೋಂಥದ್ದು, ರಸ್ತೆ ಎರಡೂ ಕಡೆ ಏನು ಗಿಡ ಮರಗಳನ್ನ ನೆಟ್ಟು ಅದನ್ನು ಬೆಳೆಸೋಂಥದ್ದು, ಪೋಷಿಸೋಂಥದ್ದು, ಈ ಥರ ಬೇಸಿಗೆ ಬಂತು ಅಂದರೆ ಅವಕ್ಕೆಲ್ಲ ನೀರು ಕೊಡೋಂಥದ್ದು, ಮತ್ತು ಅದ್ರ ಜೊತೆಗೆ ಕೆರೆ ಕಟ್ಟೆನ ರೆಡಿ ಮಾಡೋಂಥದ್ದು, ಕಲ್ಯಾಣಿನ ರೆಡಿ ಮಾಡೋಂಥದ್ದು, ಅಲ್ಲಿ ಮಳೆಗಾಲದಲ್ಲಿ ನೀರು ತುಂಬಿಸಿ ಅದು ಕೆರೆಗೆ ಹೋಗೋಂಥ ರೀತಿ ಒಂದು ದೊಡ್ಡ ಮಟ್ಟದ ಅಭಿವೃದ್ಧಿ ಕೆಲಸನ ಈ ಗ್ರಾಮದಲ್ಲಿ ಮಾಡ್ಕೊಂಡು ಬರ್ತಾಯಿದ್ರು. ಅದ್ರ ಜೊತೆಗೆ ಗ್ರಾಮ ಪಂಚಾಯಿತಿ ಸದಸ್ಯರಾಗಿಯೂ ಸಹ ಸೇವೆ ಮಾಡ್ತಾ ಇದ್ದಂಥವ್ರು. ಸದಾ ನಗುವಿಂದ ಕೂಡಿದಂಥ ಮನುಷ್ಯ. ಸಂತೋಷ್ ಅಂದರೆ ಸಂತೋಷ, ಅವರೆಲ್ಲಿದ್ದರೆ ಅಲ್ಲಿ ಸಂತೋಷ ಮನೆ ಮಾಡ್ತಾಯಿತ್ತು. ಎಲ್ಲರಲ್ಲೂ ಸಹ ನಗು ತುಂಬಿರ್ತಾಯಿತ್ತು. ನಮ್ಮಲ್ಲಿ ಎಷ್ಟೇ ನೋವಿದ್ರೂ ಸಂತೋಷ್ ಬಂದಿದ್ದಾನೆ ಅಂದರೆ ಆ ಕ್ಷಣ ನಮ್ಮ ನೋವನ್ನೆಲ್ಲ ಮರೆತು ಅವನ ಜೊತೆ ನಾವು ಬೆರೀತಾ ಇದ್ವಿ. ಅಷ್ಟೊಂದು ಅವಿರಾವ ಭಾವ ಸಂಬಂಧ ನಮಗೆ. ನಮ್ಮನ್ನೆಲ್ಲ ಅಗಲು ಬಿಟ್ರು. ಜೊತೆಗೆ ಸಾಕಷ್ಟು ವರ್ಷಗಳಿಂದ ಕಾರಣಾಂತರಗಳಿಂದ ಈ ವ್ಯವಸ್ಥೆ ನಿರ್ವಹಣೆ ಸರಿಯಾಗದೆ ಗುಟ್ಟಾಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಚೌಟ್ರಿನ ಅದು ಮರು ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಸಮರ್ಪಣೆ ಮಾಡಬೇಕು, ಅದರ ಜೀರ್ಣೋದ್ಧಾರ ಆಗಬೇಕು, ಅದಕ್ಕೆ ನೀವೆಲ್ಲ ಕೈ ಜೋಡಿಸ್ಬೇಕು ಅಂತೇಳಿ ಸಾಕಷ್ಟು ಬಾರಿ ನಮ್ಮನ್ನು ಕೇಳ್ತಾಯಿದ್ರು. ಇಷ್ಟೆಲ್ಲ ಮಾಡ್ತಾ ಇದೀಯಾ, ನಿಧಾನಕ್ಕೆ ಮಾಡೋಣ, ಏನಕ್ಕೆ ಇಷ್ಟು ಆತರ ಪಡ್ತೀಯಾ ನೀನು, ಸ್ವಲ್ಪ ನಿನ್ನ ವೈಯಕ್ತಿಕ ಜೀವನದ ಬಗ್ಗೆ ಗಮನ ಕೊಡು, ಒಂದಷ್ಟು ಸಂಪಾದನೆ ಮಾಡೋಂಥದ್ದು ನೋಡು, ಫ್ಯಾಮಿಲಿ ಕಡೆ ಗಮನ ಕೊಡು ಅಂತ ನಾನೊಂದು ಸಲ ಎರಡು ಸಲ ಹೆಚ್ಚಾಗಿ ಕಿವಿ ಮಾತು ಹೇಳಿದ್ರು ಸಹ, ಇಲ್ಲ ನಾನು ಇದನ್ನು ಮಾಡಿಬಿಟ್ರೆ ಆಮೇಲೆ ಇನ್ನೇನು ಕೆಲಸ ಇರೋದಿಲ್ಲ, ಹೆಚ್ಚು ಗಮನನ ಫ್ಯಾಮಿಲಿಗೆ ಕೊಡೋಣ, ಹೆಚ್ಚು ಆಸಕ್ತಿಯಿಂದ ನಾವು ರಾಜಕಾರಣ ಮಾಡೋಂಥದ್ದು, ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿ ಮಾಡೋಂಥ ವಿಚಾರದಲ್ಲಿ ನಾನು ತೊಡಗಿಸ್ಕೊತೀನಿ ಅಂತೇಳಿ ಸಾಕಷ್ಟು ಬಾರಿ ಹೇಳ್ತಾ ಇದ್ದೆ. ಅದರಂತೆ ಕಳೆದ ವರ್ಷಕ್ಕಿಂತ ಹಿಂದೆ ಈ ಚೌಟ್ರಿ ಹಿಂಗಿರಲಿಲ್ಲ. ಪ್ರತಿಯೊಂದು ಹಂತದಲ್ಲೂ ಸಹ ಈ ಚೌಟ್ರಿಗೆ ಈ ಇಲ್ಲಿರೋಂಥ ಗಲೀಜನ್ನ ಕ್ಲೀನ್ ಮಾಡೋಂಥದ್ದು, ಮತ್ತು ಏನು ಡೈನಿಂಗ್ ಹಾಲ್ ರೆಡಿ, ಊಟದ ಕೋಣೆಗಳನ್ನ ರೆಡಿ ಮಾಡೋಂಥದ್ದು, ಸುರಿಯೋಂಥದ್ದನ್ನೆಲ್ಲ ಛಾವಣಿ ನಿರ್ಮಾಣ ಮಾಡೋಂಥದ್ದು, ಇಲ್ಲೆಲ್ಲ ಮೇಲ್ಛಾವಣಿ ನಿರ್ಮಾಣ ಮಾಡೋಂಥದ್ದು, ಒಳಗಡೆ ಇದ್ದಂಥ ಟೈಲ್ಸ್ಗೆಲ್ಲ ಪಾಲಿಷ್ ಮಾಡಿ ಕಿಟಕಿ ಬಾಗಿಲು ರೆಡಿ ಮಾಡಿ, ಅದು ಸಮಗ್ರವಾಗಿ ಎಲ್ಲ ರೀತಿ ಬಾತ್ರೂಮ್ ವ್ಯವಸ್ಥೆಗಳು, ವಾಶ್ರೂಮ್ಸು, ಅದಕ್ಕೆ ಗೀಸರ್ಸು, ಕರೆಂಟ್ ವ್ಯವಸ್ಥೆ ಇರಲಿಲ್ಲ. ತಾನು ತನ್ನ ಜೊತೆ ಇರೋಂಥ ಗ್ರಾಮಸ್ಥರು ಮತ್ತು ದಾನಿಗಳನ್ನ ಇಟ್ಕೊಂಡು ಅವರು ಕೈಲಾದಷ್ಟು ಮಾಡಿಕೊಂಡು ಸಂಪೂರ್ಣವಾಗಿ ಒಂದು ರೀತಿ ಸಾರ್ವಜನಿಕರ ಕೆಲಸ ದೇವ್ರ ಕೆಲಸ ಅಂತ ಮಾಡ್ತಾ ಇದ್ದಂಥ ಪುಣ್ಯಾತ್ಮ. ಇದನ್ನೆಲ್ಲನೂ ಸಹ ಮಾಡಿ ಇನ್ನೊಂದಷ್ಟು ಕೆಲಸ ಮಾಡೋದು ಬಾಕಿ ಇರೋಂಥ ಹಂತದಲ್ಲಿ ಹೃದಯಾಘಾತದಿಂದ ನಮ್ಮನ್ನೆಲ್ಲ ಅಗಲಬಿಟ್ರು. ಆ ನೋವು ನಮಗೆ ಸದಾ ನಮ್ಮ ಉಸಿರಿರೋವರೆಗೂ ಸಹ ಅದು ನಮ್ಮನ್ನು ಕಾಡ್ತಾ ಇರ್ತದೆ. ಯಾಕಂದರೆ ಅಷ್ಟೊಂದು ನಮಗೆ ನೋವಾಗ್ತದೆ ಅವ್ರು ಇಲ್ಲದೆ ಇರೋಂಥದ್ದು. ಆ ರೀತಿಯಾದಂಥ ಒಂದು ವ್ಯಕ್ತಿ ನಮಗೆ ಸಿಗಲ್ವೇನೋ, ನಮ್ಮನ್ನೆಲ್ಲ ಬಿಟ್ಬಿಟ್ಟ, ನಮ್ಮನ್ನೆಲ್ಲ ನಾವೆಲ್ಲ ಒಬ್ಬಂಟಿ ಆದ್ವೇನೋ ಅಂತ ಅನಿಸುತ್ತೆ ಒಂದೊಂದು ಸಂದರ್ಭದಲ್ಲಿ. ಅವ್ರ ಕುಟುಂಬನೂ ಸಹ ಯಾವ ರೀತಿ ತಡ್ಕೊಳ್ತಾರೆ ಆ ನೋವು ಅನ್ನೋದು ಸಹ ಕಷ್ಟ ಆಗ್ತದೆ. ಆಮೇಲಾಗಿ ಇಷ್ಟೊಂದು ಕೆಲಸ ಮಾಡ್ತಾವನಲ್ಲ, ಏನಕ್ಕೆ ಇಷ್ಟೊಂದು ಸಮಯ ಕೊಡ್ತೀಯ ಅಂತ ಎಷ್ಟು ಸಲ ನಾವು ಹೇಳಿದ್ರು ಸಹ ಅವನೊಂದು ಕಮಿಟ್ಮೆಂಟ್ ಇತ್ತು, ಜನಕ್ಕೆ ಮಾಡಬೇಕು, ಸಮಾಜಕ್ಕೆ ಮಾಡಬೇಕು ಅಂತೇಳಿ. ನಾವೆಲ್ಲನೂ ಸಹ ಒಂದೇ ಜೊತೆಯಲ್ಲಿ ಪ್ರಯಾಣ ಮಾಡಿದಂಥವ್ರು. ಅವನ ಕೆಲಸ ನಾನು ಅಂದ್ಕೊಳ್ತಾ ಇದ್ದೆ, ನಾವೆಲ್ಲ ಕೈ ಜೋಡಿಸ್ಬೇಕು, ಇಲ್ಲಿ ಮಾಡಬೇಕು ಅಂತೇಳಿ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.